ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಮಾಜಿ ಮುಖ್ಯಮಂತ್ರಿ ಆರ್ ಗುಂಡೂರಾವ್ ಕಪ್ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿ ಸಚಿವ ದಿನೇಶ್ ಗುಂಡೂರಾವ್ ಚಾಲನೆ. ಮಾಜಿ ಮುಖ್ಯಮಂತ್ರಿ ಆರ್ ಗುಂಡೂರಾವ್ ಅವರು ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರೋತ್ಸಾಹ, ಸಹಕಾರ ನೀಡುತ್ತಿದ್ದಾರೆ. ಗಾಂಧಿನಗರ ಶಿರೂರು ಆಟದ ಮೈದಾನದಲ್ಲಿ ಗೋಲ್ಡನ್ ಬಾಯ್ಸ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಮತ್ತು ಶೇಷಾದ್ರಿಪುರಂ ಕಾಂಪೋಸಿಟ್ ಕಾಲೇಜು ಸಹಯೋಗದಲ್ಲಿ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಮಾಜಿ ಮುಖ್ಯಮಂತ್ರಿ ಆರ್ ಗುಂಡೂರಾವ್ ಮೆಮೋರಿಯಲ್ ಕಪ್ ಎರಡು ದಿನಗಳ ಕಾಲ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿ ಆಯೋಜನೆ ಮತ್ತು ವ್ಯಾಯಾಮ ಶಾಲೆ ಉದ್ಘಾಟನೆಯನ್ನು ಸ್ಥಳೀಯ ಶಾಸಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಆರ್ ಗುಂಡೂರಾವ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ವಾಲಿಬಾಲ್ ಚೆಂಡನ್ನು ಹೊಡೆಯುವ ಮೂಲಕ ಆರ್ ಗುಂಡೂರಾವ್ ಮೆಮೋರಿಯಲ್ ಕಪ್ ಉದ್ಘಾಟನೆ ಮಾಡಿದರು. ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಮಾತನಾಡಿ, ದೇಶದ ಭವ್ಯ ಭವಿಷ್ಯ ಯುವ ಸಮುದಾಯದ ಕೈಯಲ್ಲಿ ಇದೆ. ನಮ್ಮ ತಂದೆಯವರಾದ ಆರ್ ಗುಂಡೂರಾವ್ ಅವರು ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದರು. ಕ್ರೀಡೆ ಮತ್ತು ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಿದ್ದರು. ಎಲ್ಲ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಮತ್ತು ಕ್ರೀಡಾ ಮನೋಭಾವನೆ ಬೆಳೆಸಿಕೊಳ್ಳಬೇಕು. ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ಮಾನಸಿಕ, ದೈಹಿಕ ಶಕ್ತಿ ವೃದ್ಧಿಸಲಿದೆ. ಆದ್ದರಿಂದ ಕ್ರೀಡೆಗಳಿಗೆ ಸಹಕಾರ ನೀಡಲಾಗುತ್ತಿದೆ. ಗೆಲುವು ಸೋಲು ಮುಖ್ಯವಲ್ಲ, ಕ್ರೀಡಾ ಚಟುವಟಿಕೆಗಳಿಗೆ ಭಾಗವಹಿಸುವುದು ಮುಖ್ಯ. ಎಲ್ಲರ ಭವಿಷ್ಯ ಉತ್ತಮವಾಗಿ ಇದ್ದಾಗ ಸಮಾಜದ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು. ಶೇಷಾದ್ರಿಪುರಂ ಕಾಲೇಜು ಪ್ರಾಂಶುಪಾಲರುಗಳಾದ Professor G K Manjunath, Professor Vidya Shivannanavar, Golden Boys Volleyball Association ಅಧ್ಯಕ್ಷರಾದ ಪಾಲಾಕ್ಷಯ್ಯ, ಗಾಂಧಿನಗರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಉಮೇಶ್ ಬಾಬು, ಮಾಜಿ ಪಾಲಿಕೆ ಸದಸ್ಯ ನವೀನ್ ಕುಮಾರ್ ತೇಜಸ್ವಿ, Saravana, Raj Karthik, Anthony Joseph, Shashi K S, M M Gudi, H Ravikumar, T G Shankar, D N Raju, Ravikumar T D, Jagadish ರವರು ಉಪಸ್ಥಿತರಿದ್ದರು.
ಈ ಒಂದು ಟೂರ್ನಮೆಂಟ್ನಲ್ಲಿ ಭಾಗವಹಿಸೋದಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಪ್ಲೇಯರ್ಸ್ ಅವರು ಮತ್ತು ಅವರ ಎಲ್ಲ ಆ, ಅವರ ಸ- ಅವರ ಟೀಮಿನ ಎಲ್ಲ ಇತರ ಸದಸ್ಯರೇ ಮತ್ತು ನಮ್ಮ ಎನ್ ಸಿ ಸಿ ಅವರು ಅವಾಗಿಂದ ಬಹಳ ಒಂದು ಏಕಾಗ್ರತೆಯಿಂದ ನಿಂತಿದ್ದಾರೆ, ಆ, ಭಾಳ ಶಿಸ್ತಿನಿಂದ. ಮತ್ತು ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ, ಆ, ಇವತ್ತು ಈ ಒಂದು ಟೂರ್ನಮೆಂಟು ನಡೀತಾ ಇರ್ತಕ್ಕಂಥದ್ದು ಭಾಳ ಸಂತೋಷ. ನನ್ನ ತಂದೆಯವ್ರಿಗೂ ಕೂಡ ಕ್ರೀಡೆ ಅಂತ ಹೇಳಿದ್ರೆ ಬಹಳ ಅವರಿಗೆ ಆಸಕ್ತಿ. ಅವರು ಕೂಡ ಭಾಳಷ್ಟು ಕ್ರೀಡೆಗಳಲ್ಲಿ ಅವರು ಭಾಗವಹಿಸ್ತಾಯಿದ್ರು ಮತ್ತು ಕ್ರೀಡೆ ಬಗ್ಗೆ ತುಂಬ ಪ್ರೋತ್ಸಾಹ ನೀಡ್ತಾಯಿದ್ರು. ಆದ್ದರಿಂದ ಇವತ್ತು ಅವರ ಹೆಸರಿನಲ್ಲಿ ಈ ಒಂದು ವಾಲಿಬಾಲ್ ಟೂರ್ನಮೆಂಟ್ ಆಗ್ತಾ ಇರುವಂಥದ್ದು ಆ, ನಿಜವಾಗ್ಲೂ ಕೂಡ ಅದು ಭಾಳ ಒಂದು ಸಂತೋಷದ ವಿಷಯನೇ. ಮತ್ತು ಇದರಿಂದ ಈ ಒಂದು ಟೂರ್ನಮೆಂಟ್ ಮಾಡಿ ಮಾಡಿರ್ತಕ್ಕಂಥದ್ದು ನನ್ನ ನನಗೂ ಕೂಡ ಭಾಳ ಸಂತೋಷ ಆಗಿದೆ. ಇವತ್ತು ಸ್ಪೋರ್ಟ್ಸು ಬಹಳ ಮುಖ್ಯ.
ಮತ್ತು ಅದರಲ್ಲೂ ಯಂಗ್ಸ್ಟರ್ಸ್ಗೆ ಆ ಒಂದು ಯಂಗ್ ಲೈಫ್ನಲ್ಲಿ ನಾವು ಆ, ಕ್ರೀಡೆಯಲ್ಲಿ ಭಾಳ ಚೆನ್ನಾಗಿ ಆಡ್ತೀವೋ ಬಿಡ್ತೀವೋ ಅದು ಎರಡನೇದು. ಆದರೆ ಕ್ರೀಡೆಯಲ್ಲಿ ಭಾಗವಹಿಸುವಂಥದ್ದು ಭಾಳ ಮುಖ್ಯ. ಆ ಒಂದು ಸ್ಪೋರ್ಟಿಂಗ್ ಸ್ಪಿರಿಟ್ ಯಾವಾಗಲೂ ಇರಬೇಕಾಗ್ತದೆ ಮತ್ತು ಅದರಿಂದ ನಮಗೆ ಭಾಳಷ್ಟು ಒಂದು ರೀತಿ ಆ, ದೈಹಿಕ ಬೆಳವಣಿಗೆಗೆ ಖಂಡಿತ ಅನುಕೂಲ ಆಗೇ ಆಗ್ತದೆ. ಆದರೆ ಅದೊಂದು ಟೀಮ್ ಸ್ಪಿರಿಟನ್ನು ಬಿಲ್ಡಪ್ ಮಾಡ್ತದೆ ಮತ್ತು ನಮ್ಮಲ್ಲಿರುವಂಥ ಅನೇಕ ಸ್ಕಿಲ್ಸ್ಗೆ ಅದು ಅವಕಾಶ ಮಾಡಿಕೊಡ್ತದೆ. ಸೊ ಈ ಥರದ ಒಂದು ಸ್ಪೋರ್ಟ್ಸ್ ಏನಿದೆ, ಇದಕ್ಕೆ ಹೆಚ್ಚು ನಮ್ಮಲ್ಲಿ ಯುವಕರು ಭಾಗವಹಿಸುವಂಥದ್ರ ಮುಖಾಂತರ ಅವರ ಡೆವಲಪ್ಮೆಂಟ್ ಆಗ್ತದೆ, ಅವರ ಪರ್ಸನಾಲಿಟಿ ಡೆವಲಪ್ ಆಗ್ತದೆ. ಸೊ ಪ್ರಿನ್ಸಿಪಲ್ ಅವ್ರು ಹೇಳಿದಾಗೆ, ಆ, ಏನು ಎಜುಕೇಷನ್ ಅಂತ ಹೇಳಿದಾಗ ಕೇವಲ ಟೆಕ್ಸ್ಟ್ ಬುಕ್ ಎಜುಕೇಷನ್ ಮಾತ್ರ ಅಲ್ಲ, ನಾವು ಸಮಾಜದಲ್ಲಿ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂಥವ್ರಾಗಬೇಕು. ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಇರಬೇಕು, ವಿಶ್ವಾಸ ಇರಬೇಕು, ನಾವು ಯಾವುದೇ ಒಂದು ಸಂದರ್ಭ ಬಂದಾಗ ಎ- ಎದುರಿಸುವಂಥ ಶಕ್ತಿ ಇರಬೇಕು. ಯಾಕಂದರೆ ಮುಂದಿನ ಜ- ಜೀವನಗಳ ಜೀವನದಲ್ಲಿ ನಿಮಗೆ ಬೇಕಾದಷ್ಟು ಸವಾಲುಗಳು ಬರ್ತದೆ, ಎದುರಿಸ್ತೀರ. ಅದು ಕೆಲಸದಲ್ಲೇ ಇರ್ಬೋದು, ಮನೆಯಲ್ಲೇ ಇರ್ಬೋದು, ಎಲ್ಲೇ ಇರ್ಬೋದು. ಅದನ್ನೆಲ್ಲವನ್ನು ಕೂಡ ಆ, ಸಮರ್ಪಕವಾಗಿ ನೀವು ಎದುರಿಸ್ಕೊಂಡು ಅದರಿಂದ ಜಯ ಗಳಿಸ್ಬೇಕಾದ್ರೆ ನಿಮ್ಗೆ ಒಳ್ಳೆ ಆ್ಯಟಿಟ್ಯೂಡ್ ಇರಬೇಕು. ಒಳ್ಳೆಯ ಒಂದು ಅಟ್ಟ ಅದು ಅದು ಆ ಒಳ್ಳೆಯ ಆ್ಯಟಿಟ್ಯೂಡ್ ಬರುವಂಥದ್ದು ಒಂದು ಖಂಡಿತ ಒಳ್ಳೆಯ ಸಂಸ್ಕೃತಿ, ಸುಸಂಸ್ಕೃತಿ, ಎಜುಕೇಷನ್ನು, ಮೌಲ್ಯಗಳು ಅದು ಮುಖ್ಯ. ಮತ್ತು ಕ್ರೀಡೆಯಿಂದನೂ ಕೂಡ ಬರ್ತದೆ ಅದು. ಅದಕ್ಕೋಸ್ಕರ ಕ್ರೀಡೆಗೆ ನಾವು ಹೆಚ್ಚು ಪ್ರೋತ್ಸಾಹ ಕೊಡಬೇಕು. ಇವತ್ತು ಈ ಒಂದು ವಾಲಿಬಾಲ್ ಟೂರ್ನಮೆಂಟ್ನಲ್ಲಿ ಅನೇಕ ಎಲ್ಲ ಕಡೆಯಿಂದ ಬಂದಿದ್ದೀರಾ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಸ್- ಕಾ- ವಿದ್ಯಾಸಂಸ್ಥೆಗಳಿಂದ. ನೀವು ಎಲ್ಲರೂ ಕೂಡ ಚೆನ್ನಾಗಿ ಇದರಲ್ಲಿ ಭಾಗವಹಿಸಿ, ಚೆನ್ನಾಗಿ ಆಡಿ ಮತ್ತು ಆ, ನಿಮ್ಮ ಆ ಒಂದು ಯಾರೇ ಗೆಲುವು ಸೋಲುವು ಅದು ಇದ್ದೇ ಇರ್ತದೆ. ಆದರೆ ನಾವು ಒಂದು ಸರಿಯಾದ ಒಂದು ಸ್ಪಿರಿಟ್ನಲ್ಲಿ ಭಾಗವಹಿಸಬೇಕು.